ನಾಲ್ಕಲ್ಲಿಂದ ಹಾಕಂತ ಹೇಳ್ದೆ ತಾನೆ?
ಪಾಪ ಇನ್ನ ಸಣ್ಣ ಹುಡುಗಿ.
ಓ, ಸಣ್ಣ ಹುಡುಗಿಯರು ಮಾತ್ರ ನಾಲ್ಕಲ್ಲಿಂದ ಜಡೆ ಹಾಕಿದ್ದಕ್ಕೆ.
ತೂ ಎಂಜಲ್ ಮಾಡಿರೋದೇ ತಿಂತೀಯ.
ಅವಳು ನನ್ನ ಹೊಟ್ಟೆ ಒಳಗಿಂದನೇ ಬಂದಿರೋದು.
ಹಂಗೆ.
ಇದೆ.
ಮತ್ತೆ ನಿನ್ನ ಮದುವೆವರೆಗೆ ಅಲ್ಲ, ಮದುವೆಗೆ ಹೋದ್ರೆ ಇಕ್ಕೊಂಡು
ಹ್ಞೂ, ನಿನ್ ಮದ್ವೆಗೆ ಹೊರಗೆ ಹುಲಿಕೆ ಅಂತ ಏನೇ ನೀವು.
ಗಂಡ ಬರೋರ್ಗೆ ಇಕ್ಕೊಂಬಿಡು ನಿನ್ನೆ. ನಿನ್ ಗಂಡ ಬರೋರ್ಗೆ ಇಕ್ಕೊಂಬಿಡು ಇನ್ಯಾಕೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಮಂತ್ರಾಲಯದಿಂದ ಬಂದಿದ್ದ ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮತ್ತೆ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು ತರಕಾರಿ. ಹಾಗೆ ನಮ್ಮತ್ತೆ ಎಲ್ಲ ತೆಂಗಿನಕಾಯಿ ತುರ್ದು ಕೊಡ್ತಾಯಿದ್ರು. ಹಾಗೆ ಇದು ಸೋಯಾಬೀನ್ ಸಹ ನೆನೆಸಿ ಇಟ್ಟಿದ್ದೀನಿ, ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮಂತ್ರಾಲಯದಲ್ಲಿ ಹೊಳೆ ಸ್ನಾನ ಎಲ್ಲ ಮಾಡಿದ್ವಲ್ವ, ಬಟ್ಟೆ ಎಲ್ಲ ನೆಂದಿದ್ವು, ಎಲ್ಲ ಹಸಿ ಹಂಗೆ ಹಂಗೆ ಇದ್ವಲ್ವ, ಹಂಗಾಗಿ ಎಲ್ಲ ಬಟ್ಟೆನೂ ನೆಂದಿರೋವನ್ನ ಸಪ್ರೇಟ್ ಬೇರೆ ಬ್ಯಾಗಿಗೆ ಹಾಕಿ ತೊಗೊಬಂದಿದ್ವಿ. ಎಲ್ಲ ನೆಂದಿದ್ವಲ್ವ, ಬಂದ ತಕ್ಷಣ ಎಲ್ಲ ನೆನೆಸ್ಬಿಟ್ಟು ಅದಾದಮೇಲೆ ಈಗ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕರಿಬ್ರು ಬಟ್ಟೆ ಎಲ್ಲ ತೊಳಿತಾಯಿದ್ರು. ಇಲ್ಲಿ ನಮ್ಮತ್ತೆ ಮತ್ತು ನಮ್ಮಮ್ಮ ಎಲ್ಲ ತರಕಾರಿ ಎಲ್ಲ ಹೆಚ್ಕೊಡ್ತಾಯಿದ್ರು. ಅದಾದಮೇಲೆ ಅಡುಗೆ ರೂಮಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವಲ್ವ, ಅವನ್ನೆಲ್ಲ ತೊಳೆದ್ಬಿಟ್ಟು ಈಗ ನಾನು ಪಲಾವ್ಗೆಲ್ಲ ಒಗ್ಗರಣೆ ಹಾಕ್ತಾಯಿದ್ದೆ. ಸೊ ನಮ್ಮಮ್ಮ ಹೆಂಗೆ ಅಂದರೆ ಶಿಂಕಲ್ಲಿ ಒಂದು ಪಾತ್ರೆನೂ ಇರಬಾರ್ದು, ಒಂದು ಪಾತ್ರೆ ಬಿತ್ತು ಅಂದರೆ ನಾನು ಹಿಂಗೆ ಏನಕ್ಕಾದರೂ ಹೊರಕ್ಕೆ ಹೋಗಿ ಬಂದರೆ, ಹೊರಕ್ಕೆ ಹೋದರೆ ಸಾಕು, ಬಂದು ಆ ಪಾತ್ರೆನ ತೊಳಿತಾ ಇರ್ತಾರೆ ಹಂಗೆ. ಸೊ ಈಗ ಒಂದು ಕುಕ್ಕರಲ್ಲಿ ಎಲ್ರಿಗೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಒಂದು ಎಷ್ಟಿದು ಏಳು ಲೀಟ್ರ್ ಕುಕ್ಕರ್ ಅನಿಸುತ್ತೆ, ಒಂದು ಏಳು ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾಯಿದ್ದೆ, ಇನ್ನೊಂದು ಐದು ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಮಿಕ್ಕಿದ್ರೆ ಪರವಾಗಿಲ್ಲ, ಸಾಲ್ಟೇಜ್ ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮಿಕ್ಕಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಪಲಾವ್ನ.
ಹಾಗೆಯೇ ವಾಲ್ಯೂಮ್ನ ಮಧ್ಯೆ ಮಧ್ಯೆ ಆಫ್ ಮಾಡ್ತಾ ಇರ್ತೀನಿ, ಯಾಕೆಂದರೆ ಟಿ ವಿ ಸೌಂಡೆಲ್ಲ ಇರುತ್ತಲ್ವ, ಅದು ಹಂಗೆ ಇತ್ತು ಅಂದರೆ ಕಾಪಿರೈಟ್ ಬಂದಿರುತ್ತೆ. ಸೊ ಹಂಗಾಗಿ.
ಒದಿತೀನಿ
ತಿನ್ಬಿಟ್ಟಿವಿ. ಇವ್ರು ಸಣ್ಣಗರು, ನಾವು ಸಣ್ಣಗರು.
ಇರ್ತದೆ. ನೀ ಚೆನ್ನಾಗಿರೋದು.
ನೋಡ, ಇನ್ನೂರ ಐವತ್ತು. ಅವಾಗ ಒಂದು ಕುಕ್ಕರ್ ಬಂದೈತೆ, ಇದು ಎರಡನೇ ಕುಕ್ಕರು.
ಹಾ, ಅವನ್ ಖಾಲಿ ಮಾಡಿ ಪಾನ್ಕ ಮಾಡಿ ಒಯ್ದಿದ್ದೀನಿ.
ಅಲ್ಲಲ್ಲೇ ಅವು ಐಸ್ ಕ್ಯೂಬು ಸ್ವೀಟ್ ಇಲ್ಲ ಏನಿಲ್ಲ, ಅವನ್ನ ತಗೊಂಡು ತಿಂತೀರಲ್ಲ, ಅವೇನು ಚೆನ್ನಾಗಿದಾವೆ ಹೇಳ್ರಲ್ಲಿ.
ಕುಡಿಲ್ಲ, ಹಂಗ್ ಬರಲ್ಲ, ಕೊಡು, ನಾನು ಸ್ವಲ್ಪ ಕೊಡ್ತೀನಿ.
ಕೊಡಮ್ಮ, ತೆಗಿಯಮ್ಮ,
ಅವಷ್ಟಲ್ಲ, ಅಷ್ಟೇ ಸಾಕು.
ಯಪ್ಪ,
ತೆಗಿಲ್ಲ ಹಂಗೆ ಬರಲ್ಲ ಅದು.
ಸೀಕಿರೋದು ಸಾಕು.
ಅವನ ನನಗೊಂದು
ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಏನನ್ನ ಹಾಕಿ ಹಾಕಿಕ್ಕಿಲ್ಲ. ಸಕ್ಕರೆ ಹಾಕಿಕ್ಕಿದ್ರೆ ಸ್ವೀಟನ್ನ ಇರ್ತಾಯಿದ್ವು.
ಏನ ಇದು ಕೂಡ
ಎಲ್ಲ ಖಾಲಿ.
ಅಷ್ಟು.
ಟೈಟ್ ಆಯ್ತಾ?
ನನಗೆ ನೀರಕ್ಕೆ ಹಾಕೊಂತೀನಿ.
ಹ್ಮ್, ಇವಾಗ ಏನು ಚೆನ್ನಾಗಿದೆ ಜಡಿ. ಮೂರು ಕಲ್ಲಿಂದ ಹಾಕಿರೋದು
ಪಾನಕ ಮಾಡಿ.
ನೀನು ಎರಡು ಇದಾವೆ, ನನ್ನ ಎರಡು ಇದಾವೆ, ನಿನ್ನ
ಸಕ್ಕರೆ.
ಹಾಂ, ಇದ.
ಮೂರು,
ಆತೇನೆ ತಿರ್ಗಮ್ಮ.
ಹ್ಞೂ.
ನೀನು ನಾಲ್ಕು,
ಯಾವ್ದು ನಾಲ್ಕಲ್ಲಿಂದ ಜಡೆ ಹಾಕ್ದ?
ಹ್ಞೂ.
ಹಾಂ, ಮೂರು ಕಲ್ಲಿಂದು.
ನಿನಗೆ ಐದು,
ನಾಲ್ಕು ಕಲ್ಲಿಂದ ಹಾಕಂತ ಹೇಳ್ದೆ ತಾನೆ?
ಪಾಪ ಇನ್ನ ಸಣ್ಣ ಹುಡುಗಿ.
ಓ, ಸಣ್ಣ ಹುಡುಗಿಯರು ಮಾತ್ರ ನಾಲ್ಕು ಕಲ್ಲಿಂದ ಜಡೆ ಹಾಕಿಬೇಕೇನೆ?
ಆರು,
ಎದಳ ಒಂಚೂರು ಎಣ್ಣೆ ಹಚ್ಬೇಕು.
ಮೂರು, ಆರು, ಏಳು, ಮೂರು.
ಹ್ಮ್ ಅದನ್ನೆಲ್ಲ ಕಟ್ ಮಾಡಿ ಕೂದಲೆಲ್ಲ ಹಿಂಗಿರೋದು ಸಾಕು.
ಸೊಪ್ಪು
ಬಾತ್ರೂಮ್ ಹಾಕೊಂಬಳಲ್ಲಿ.
ಅಲ್ಲ, ಸೊಪ್ಪು ಅಲ್ಲ.
ಹ್ಮ್.
ಏ ಇಂತ ಕೂರ್ಮೆಟ್ಟೋಗಿರುತ್ತೆ, ನೀಟಾಗಿ ಹಿಂಗಿದ್ರೆ ನೀಟಾಗಿ ಕಾಣಿಸ್ತೈತಿ.
ಅಲ್ಲಿ ಕೊರಿಯಲ್ಲೇನೆ ನಿನಗೆ? ತೆಗಿ, ಹಂಗಿಕ್ಕೇಬಾರ್ದು. ಆಗುತ್ತೆ ನೋಡು ನೀವು ನಿನಗೆ.
ಈಗ ಉಗಿ ಬಡಕತ್ತಿ ಹಂಗೆಲ್ಲ ಬರ್ತೈತೆ. ಹ್ಮ್ ತಿನ್ಬಿಡ್ತೀವಿ ನಾವು.
ವಾ, ನಿಮ್ಮಂಥವ್ರು ತಿನ್ಬಾರ್ದಂತ ಅವನ್ನ. ಆ ನೀರನ್ನ ಹಾಕಿಕ್ಕಿರೋದು ಐಸ್ ಕ್ಯೂಬು ಆಗಿದ್ದಾವೆ.
ನೀರ್ಗಂಗಲ್ವಾ?
ಆ ಐಸ್ ಕ್ಯೂಬ್ ತಗೊಂಡು ತಿಂತವ್ರೆ ಸಪ್ಪಗಿರೋವನ್ನ.
ಇಬ್ರು ಒಂದೊಂದು ಲೈನ್ ಮಾಡ್ಕೊಂಡಿದ್ದೀರಾ?
ಚಳಿಗೆ ತಡ್ಕ ಮನೆ ಕಲ್ಲು ಇದ್ದಂಗೆ ತರ ಒಂಥರ ಅಲ್ಲ ಇವು.
ಏಯ್, ಅವನ್ ಯಾಕೆ ತುಂಬ್ತಾರ? ಅವ್ನ ನೆಗಡಾಕ್ ಬರ್ತಾವ.
ಆನೆಕಲ್ಲು ತಿಂದ್ರೂ ಚಳಿ ಆಗುತ್ತೆ, ಚಳಿಗೆ ತಡ್ಕೊಂಬಕ್ಕಾಗಲ್ಲ.
ಇವು ಹಳೆ ಥರನೇ.
ನಾವು ನಿಮಿತ್ತ ಒಂದ್ ತಗ ನನ್ನ ಹತ್ರ ಮಾತ್ರ ಒಂದ್ ತಗೊಂಡೆ.
ಇವಳೊಬ್ಳು ಸಣ್ಣ ಹುಡುಗಿ, ಇವಳು ತಿಂತಾಳೆ.
ಹಾ, ನಿಮಿತ್ತ ಅಮ್ಮ ತಗೊಂಬೇಡ.
ನಿಮ್ಗೆ ಅವನ್ ತಗೊಂಡ್ರೆ ಇವ್ನ್ ತಗೋ.
ಅವಂದ್ರಾಗ ಒಬ್ರಿಗೆ ಒಂದು ಕಮ್ಮಿ ಆದ್ರೆ ಇವಳದ್ರಾಗ ಒಂದು ಕಮ್ಮಿ ಆಗ್ಬೇಕಲ್ಲ, ಅದಕ್ಕೆ
ಕರೆಂಟ್ ಹೋದ.
ತಗೊಳಮ್ಮ ಅವಳದ್ರಾಗೆ ಅಂತಾನೆ.
ಹ್ಮ್.
ಎಂಜಲ್ ಮಾಡೋದ್ರಲ್ಲ ಅಲ್ಲಿ ಅದು.
ಏನು?
ತೂ ಎಂಜಲ್ ಮಾಡಿರೋದೇ ತಿಂತೀಯ.
ಅವಳು ನನ್ನ ಹೊಟ್ಟೆ ಒಳಗಿಂದನೇ ಬಂದಿರೋದು.
ನಾನ್ ಬೇರೆ ಮತ್ತೆ ನೀನ್ ಹೇಳ್ತಿದ್ದೆ ನಾನೇ ಕಷ್ಟಕ್ಕೆ ಸಿಕ್ಕಿದ್ದೆ ಅಂತ.
ಏನೇ
ನೀನ್ ಸಿಕ್ಕಿರೋದು ಅವಳಲ್ಲ.
ಏನೇ ಹಂಗೆ ಹೇಳಿದ್ದೆ ಅವನಿಗೆ ಕಷ್ಟ ಸಿಕ್ಕಿರೋದ ಅಂತ?
ಅವತ್ತಂದ್ರ ಅವತ್ತು
ಏ, ನಿನ್ನ ತೌಡ್ ಕೊಟ್ಟು ತಗೊಬಂದಿರೋದವು.
ನಾನು ಅವತ್ತು ಅಂಗ್ಳೋಡಿ ಇನ್ನು ಸಣ್ಣನಿದ್ದಷ್ಟೇ ಅಂಗ್ಳೋಡಿ ನೀವಿನಷ್ಟಿದ್ದೆ ಅವಾಗ ಹೇಳಿತ್ತು.
ಅಲ್ಲಿಂದ ಎತ್ಕೆ ಬಂದ್ಲು.
ಕಸದ ತೊಟ್ಟಿನಲ್ಲಿ, ಕಸ ತೊಟ್ಟಿ ಅಲ್ಲ, ಕಸದ ತೊಟ್ಟಿ, ಕಸ ತೊಟ್ಟಿ. ಎಷ್ಟಿದಾವೆ? ನಾಲ್ಕು ಇದಾವೆ. ಒಂದು, ಎರಡು, ಮೂರು, ನಾಲ್ಕು ನನವೆ.
ಏನ್ರ?
ಸುಮ್ ಸುಮ್ಮನೆ ಯಾಕೆ?
ಏ ಸಾಕ್ ಬಿಡಪ್ಪ.
ಹ್ಮ್ ಐದು ಐದು ಸಾವಿರ ಕೊಡಿಸ್ಬೇಕು ಅಷ್ಟು ನನಗೆ. ಐದು ಸಾವಿರ ಕೊಡಿಸ್ಬೇಕು.
ಐದು ಸಾವಿರದ್ದು ಕೊಡಿಸ್ಬೇಕೆ?
ಹ್ಮ್ ಐದು ಲಕ್ಷದ ತಗೊಂಡಿದ್ದೆ.
ಯಾವಾಗ ತಗೊಂಡಿದ್ದಪ್ಪ ಐದು ಲಕ್ಷದ್ದು?
ತಗೊಂಡಾರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ.
ಸಣ್ಣ ಕುಕ್ಕರು ಲೇಟಾಗಿ ಆಫ್ ಮಾಡಿದೆ, ದೊಡ್ಡ ಕುಕ್ಕರ್ ಆಗಿರ್ಬೇಕು ನೋಡು. ಏ ಪ್ರಸಾದ ಎಲ್ಲ ಕೊಟ್ರಿಲ್ಲ ನಾ ಅಲ್ಲಿ ಫ್ರಿಜ್ನಾಗ ಕಿಕ್ನಿ ಅಂದ್ರೆ ಕಡಲೆಕೆರೆ ಸೀಮೆ ಎಲ್ಲ ಬರ್ತಾವೆ ನೋಡ್ರಿ ಆ ಲಡ್ಡು ಎಲ್ಲ.
ನಿಜ ಲಟ ಲಟ ಸಾರು ಬರ್ರಿ.
ಹಾಂ, ಓಕೆ ಓಕೆ.
ನಾನು ಬರೋಣ ಅನ್ಕೊಂಡಿನಿ ಇಲ್ಲಿ.
ಲಂಗ ತಾನೇ ತಗೊಬತ್ತೀನಿ ಹೇಳು. ಯಾ ರೆಸ್ಟ್ ಮಾಡ ಬರೋ ತನಕ.
ಹಾಂ ಸರಿ, ಹೋಗ್ಬೋದು.
ಆ ಹುಡುಗರು ಹುಷಾರಮ್ಮ. ನಿನಗೆ ಟೋಪಿ ಹಾಕಿ ಹೋಗ್ತಾರ.
ಸುಂದರ ರೋಡ್ನಾಗ ಎಲ್ಲ ತಲೆ ಬಾಸ್ಕೊಂತಾರೆ. ಯಪ್ಪ ಯಪ್ಪ, ನಡೀರಿ.
ನಡೆಯುತ್ತೆ. ಅವನೇನು ತಾಮರ ಸುಮ್ಮನೆ ಟೈಮ್ ಯಾಕೆ ವೇಸ್ಟ್?
ಬೇರೆ ಥರ ನೋಡಿ ಯಾವನ್ನ.
ಬರೀ ಪ್ಯಾಂಟ್ ಶರ್ಟ್ ಅಂತ ತಾವು ನೋಡಿ ಸುಮ್ಮನೆ. ಆ ಕಡೆ ಒಂದು, ಆ ಕಡೆ.
ಅದಕ್ಕೆ ಹೇಳಿದ್ದಿಲ್ಲ.
ಹ್ಞೂ, ಇದು ಚೆನ್ನಾಗಿ ಮೆರೂನ್ ಕಲರ್ ಚೆನ್ನಾಗಿದೆ. ಅದು ಅದ್ರಾಗ ಯಾವ್ದಾರ ಸೆಲೆಕ್ಟ್ ಮಾಡ್ತಾ ಇರಬೇಕು.
ದೊಡ್ಡ.
ಅದು ದೊಡ್ಡದಾಗುತ್ತೆ. ಗಲೀಜು ಮಾಡ್ಕೊಂಬ ಜಾಸ್ತಿ ಅವಳು. ಚೆನ್ನಾಗೈತೆ.
ಆಯ್ತಾ? ಹಳದ್ ನೋಡ್ಬೋದಾ?
ನೋಡು.
ಮತ್ ಮತ್ ನೀವಿ ಸೈಜ್ ಅದಾವಲ್ಲ?
ನೀವು ಇದು ಹಾಂ ನೀವು ಸೈಜು.
ಕರೆಕ್ಟಾಗಿ ಐತಣ್ಣ ದೇವ್ರಿಗೆ ಮಾಡಿದ್ದಾಗೈತಿ.
ಹಿಂದ್ಕೋಗು ನೀವು, ಹಿಂದಕ್ಕೋಗು ಇನ್ನೂ ಸ್ವಲ್ಪ.
ಮದುವೆ ಪದುವೆ ಹೋಗಕ್ ಚೆನ್ನಾಗೈತಿ ಇಕ್ಕೆಮಕ್ ನೀವಿ.
ಚೆನ್ನಾಗಿ ಕಾಣಿಸ್ತೈತಲ್ಲ, ಕರೆಕ್ಟಾಗಿ ಆಗುತ್ತಲ್ಲ ಅಳತೆ ಕೊಟ್ಟಂಗೆ.
ಇದೆ.
ಮತ್ತೆ ನಿನ್ನ ಮದುವೆವರೆಗೆ ಅಲ್ಲ, ಮದುವೆಗೆ ಹೋದ್ರೆ ಇಕ್ಕೆಣ ಹೋಗ್ತ ಅಂತ.
ಹ್ಞೂ, ನಿನ್ನ ಮದುವೆಗೆ ಹೊರಗೆ ಹುಲಿಕೆ ಅಂತೀಯೇನೆ ನೀವು?
ಗಂಡ ಬರೋರ್ಗೆ ಇಕ್ಕೆಂಬಿಡು ಇನ್ಯಾಕೆ?
ಹೋಗ್ತೀಯಲ್ಲಮ್ಮ, ಅವಾಗ ಹೇಳೋದು.
ನಿನ್ ಗಂಡ ಬರೋರ್ಗೆ ಇಕ್ಕೆಂಬಿಡು ಇನ್ಯಾಕೆ?
ಕೇಳ್ತಾಳ, ಮದುವೆವರೆಗೂ ಹೋಯ್ತತೆ ನೀನು.
ಬಾಯ್ಲಿ ಕುಪ್ಪೆ ಬಾಯ್.
ನಿನ್ ಗಂಡ ವರದಕ್ಷಿಣೆ ಅಂತ ಕೊಡೋದಿದ್ನೆ.
ಏ ನೀರ್ ತಗೊಂಬರ್ರಿ ಹಂಗಾರೆ.
ಓದಿವರೆಗೂ ಇದೆ ಅಂತ ಅನ್ಕೊಂಡವ ಅವಳು.
ಎಲ್ಲಿ ಇತ್ಲ? ಏಯ್ ಕಲ್ಲರ್ ನಾನು ಅದನ್ನ ಇಷ್ಟು ಫಸ್ಟ್ ಇದು ಮಾಡಿದ್ದು ನಿಮ್ಗೆ ಮೂವರಿಗೆ.
ತಗ್ಗಿ.
ಅದು ನೀರ್ ತಾಂಬರಲ್ಲೇ ಬಾಯಿ.
ಇನ್ನ ಇನ್ನೂ ಒಂದು ಹಾಕೇಳ ನೀವು. ಆಯ್ತಾ?
ಸಿಗ್ತದ
ತಿರುಗಿಲಿ, ಈ ಕಡೆ ಬಾ ಇಲ್ಲಿ.
ಏನು ಸುಚ್ಚಲ್ಲ.
ಎಲ್ಲ ಒಂದು ಕವರ್ಗೆ ಹಾಕಿ ಇಕ್ಕಮ್ಮ ಎಲ್ಲ ಬಿಚ್ಚ.
ಬಿಚ್ಚ ಜಿಪ್ಪು.
ಅದು ಇನ್ನೂ ಒಂದಿತ್ತಲ್ಲ ಲೆಹಂಗಾ ಥರ, ಅದು ಚೆನ್ನಾಗಿತ್ತು.
ತಿರುಗಿ ಇನ್ನು ಯಾವ ಉಗಾದಿ ತಿನ್ನು ಉಗಾದಿ ನೀ ಬಟ್ಟೆ ಮುಂದೆ ನೋಡು ಅಮ್ಮ.
ಥ, ಮೂರಕಲೆ ಕೈ ಇಕ್ಕೊಂಡು ಹೆಂಗೆ ಮಾಡ್ತಾಳೆ ನೋಡು.
ಎಲ್ಲ ಬಟ್ಟೆ ತಗೊಂಡು ಬ್ಯಾಗ್ ಹಾಕಿ ನಿಮ್ಮ
ಏನು ಮತ್ತೆ ಮಿಸ್ ನೋಡಿ ಬಂದು ಇಲ್ಲಿ ತಂಡಿಲ್ಲ.
ಹಿಂದಕ್ಕೆ ಹೋಗು.
ಇಲ್ಲ, ಮಸ್ತ್ ನೋಡಿ ಬಂದೆ.
ಚೆನ್ನಾಗಿತ್ತು, ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಯಾರ್ದು ಪ್ಯಾಂಟ್?
ಹ್ಮ್ ಹ್ಮ್ ಹಿಂಗ್ ಫುಲ್ ಇರ್ಬೇಕು
ಸೈಡ್ ಕಟ್ಟ ಅಂಬ್ರೆಲಾನ?
ಅಂಬ್ರೆಲ್ಲ ಟಾಪ್ ಅದು.
ಪ್ಯಾಂಟಿಗೆ.
ಹ್ಮ್
ಫುಲ್ ಇದ್ರೆ ಚೆನ್ನಾಗಿ ಕಾಣ್ತಾವ.
ಈ ತರ ಚೆನ್ನಾಗ್ ಕಾಣ್ತೈತೆ ನೋಡು.
ಇವು ಇವು ಓಪನ್ ಚೆನ್ನಾಗಿ ಕಾಣಲ್ಲ.
ಇವಳು ಮುಟ್ಟೆ ಇರಲಿಲ್ಲ, ನಾನೇ ಕೊಟ್ಟಿದ್ದು ಈ ಟಾಪ್ನ.
ಯಾರು?
ಇದಕ್ಕೆ ಯಾಕೆ ಇದನ್ನ ಪ್ಯಾಂಟ್?
ಬ್ಲ್ಯಾಕ್ ತಗೊಂತೀಯೇನೆ ಅಂದ್ಲವಳು.
ಯಾರ್ದಪ್ಪ ಇದು?
ಯಾವ್ದು?
ಇದಕ್ಕೆ ಲಗೇಜ್
ಮತ್ತೆ ಯಾವ ತಗೊಂಡಿಲ್ ಬಟ್ಟೆ ಒಂದು ತಗೊಂಡಿಲ್ಲ.
ಹ್ಞೂ, ಅದು ಚೆನ್ನಾಗಿ ಕಾಣಿಸ್ತಿಲ್ಲ, ಅದು ಚೆನ್ನಾಗಿ ಕಾಣಿಸ್ತದೆ.
ಹ್ಮ್ ಯಾವ್ದು ಬಿಡಮ್ಮ, ದೊಡ್ಡ ಇನ್ನೂರು ರೂಪಾಯಿ ಇಟ್ಟಿದ್ದ ದೊಡ್ಡ ಬಟ್ಟೆ ಚೆನ್ನಾಗ್ ಕಾಣ್ತಾವ, ದಗಲ ಬಗಲ ದೊಡ್ಡ ಚೆನ್ನಾಗ್ ಕಾಣಲ್ಲ.
ಸ ಹಾಂ, ಅಲ್ಲಿ ಅರ್ಧದವರೆಗೂ ಫಿಟ್ಟಿಂಗ್ ಮಾಡಷ್ಟೇ.
ಇಲ್ಲ, ಅಷ್ಟೇ ಫಿಟ್ ಬರೋದು.
ಅದು ಅಂಬ್ರೆಲ್ಲ ಟಾಪ್ ಫುಲ್ಲು ಇದು ಮಾಡೋಕ್ಕೆ ಅಷ್ಟು. ಹ್ಞೂ.
ನೀ ಬಟ್ಟೆ ತಡ್ಡಿ ವರ್ಷದ ದಡ್ಡಿ.